ಅಯ್ಯಯ್ಯ, ಐದೂವರೆ ಆತ ಟೈಮ್. ನಿನ್ನೆ ಗೋಧಿ ಜೋಳ ಹಸನ್ ಮಾಡಿ ಮೈಕೈ ನೋತಂಗಾಗಿ ಬಡ್ದು ಹೋದಂಗೆ ಆಗ್ಬಿಟ್ಟೈತ್ವ ಇವ, ಹೇಳಕ್ಕೆ ಆಗಲಿಲ್ಲ. ಐದೂವರೆ ಮ್ಯಾಗ ಆಗೈತೆ ನೋಡು. ದೌಡ್ ದೌಡ್ ಎಚ್ಚರಣ ಆಗಲಿಲ್ಲ ನೋಡು. ಬಡ ಬಡ ಕಸ ಹೊಡೋದು, ಅಂಗ್ಳಿಗೆ ನೀರು ಹಾಕಿ, ರಂಗೋಲಿ ಹಾಕಿ, ಒಲ್ಯಾನ ಬುದ್ಧಿ ತುಂಬಿ ಎಲ್ಲರಿಗೆ ಚಹಾ ಇಡ್ತೇನೆ. ಮತ್ತೆ ಎಲ್ಲರೂ ಒಬ್ಬೊಬ್ರು ಹೇಳ್ತಾರೆ, ಇನ್ನು ಮತ್ತೆ ಅದು ಕೂಡ್ಲೆ ಚಹಾ ಅಂತಾರೆ. ಅವ್ರೆಲ್ಲರೂ ಚಹಾ ಕಾಸು ಕೊಟ್ಟು ನಾಷ್ಟದ್ದೇನು ಕೇಳ್ಬೇಕು ಅತ್ತಿಯಾರನ್ನ. ಮತ್ತು ಹಾಲು ಅದು ಹಿಂಡ್ಬೇಕು. ಮತ್ತೆ ಎಂಟೂವರೆ ಅಂದ್ರೆ ಡೈರೆಕ್ಟ್ ಅದು ಹಾಕ ಕಳಿಸ್ಬೇಕು. ಹೊತ್ತ ನಿಂದ್ರೋದಿಲ್ಲ ಇವ, ಎಚ್ಚರನ ಆಗ್ಲಿಲ್ಲ ನೋಡು. ಇನ್ನ ಹೇಳೋ ಟೈಮಿನ್ಕಿನ್ನ ಒಂಚೂರು ಒಂದು ಐದು ನಿಮಿಷ ಲೇಟಾಗಿ ಹೋದ್ರೆ ಇಡೀ ದಿನದ ಹೊರೆ ಎಲ್ಲ ಹಿಂದೆ ಮುಂದನ ಲೇಟ್ ಲೇಟ್ ಲೇಟ್. ಅತ್ತಿಯಾರ ಬ್ಯಾ ಬಿಡ ಇವ, ಒಂದೇ ದಿನಕ್ಕೆ ಅಷ್ಟು ಹಸನ್ ಮಾಡ್ಕೊತ ಕುಂದ್ರಬೇಡ್ರಿ ಅಂದ ಅಂದ್ರೆ ಅವ್ರು ಇಲ್ಲಿ ಬಿಡ್ರಿ ಅತ್ತಿಯಾರ, ಒಂದು ದಿನಕ್ಕೆ ಮುಗಿತಾವ ಅಂತ ಹೇಳಿ ಗೋಧಿ ಜೋಳ ಎಷ್ಟು ಹಸನ್ ಮಾಡಿದ್ವಿ, ಬಡೋದು ಹೋಗ್ದಂಗೆ ಆಗ್ಬಿಟ್ಟಿತ್ತು ನೋಡು ಯವ್ವ. ಮೈಕೈ ಇನ್ನೂ ಸಾಕತ್ತಾವ ನೋಡು. ಪುಣ್ಯಾಕ ಐದುವರೆಗಾರ ಎಚ್ಚರ ಆಗೈತಿ, ಇಲ್ಲತಂದ್ರೆ ಮತ್ತೆ ಗಂಡ್ಮಕ್ಳ ಜೊತೆ ಬೈಸ್ಕೊಳ್ಳೋದು ಮುಂಜಾನೆ ಎದ್ದು. ಬೈದಿಲ್ಲ, ಮತ್ತೆಲ್ಲ ಕೆಲಸ ಹಿಂದೆ ಮುಂದೆ ಆಗುತ್ತಲೇನ ಲೇಟ್ ಲೇಟ್ ಅಂತಂದು ನಿಂತು ಬಿಡ್ತಾರೆ. ಗಿರ್ಜಿ ಎಷ್ಟು ದೌಡ ದೌಡ ಎಷ್ಟು ದೌಡ ಹೇಳೋದಿಲ್ಲ ಕಿ, ಆರವ್ರ ಮ್ಯಾಗ ಹೇಳ್ತಾ. ಏನಾರ ಆಕಿನ ಗಂಡ ಗಿಂಡ ಹೊಲಕ್ಕೆ ಹೊಂಟಿರ್ಬೇಕು, ಅದಕ್ಕೆ ದೌಡ್ ಬುತ್ತಿ ಮಾಡಾಕ ಎದ್ದಿರ್ಬೇಕು. ಇಲ್ಲ ತಂದ್ರೆ ಹೇಳೋದಿಲ್ಲ ಆಕಿ ಇಷ್ಟು ದೌಡು. ನಾನು ಯಾಕ ಪಾಪ ಎದ್ದೇ ಇಲ್ಲ, ಆಕಿಗೂ ಬೇಸರ ಆದಂಗೆ ಆಗೈತಿ. ಇರ್ಲಿ ಬಿಡು ಮಲ್ಕೊಳ್ಳಿ, ನಾ ಎದ್ದು ಎದ್ದೇನಿ ನಡಿತೈತಿ. ಏನು ಹೊಲಕ್ಕೇನ ಹೋಗೋದಿಲ್ಲ ಈಗ ಮುಂಜಾನೆ ಹೊತ್ತಾಗಿ ಹೊಕ್ಕಾರ, ಏನು ಬುತ್ತಿದೇನು ಚಿಂತಿಲ್ಲ, ನಾಷ್ಟಾದಷ್ಟ ಅಲ್ಲ ಮಾಡ್ತೇನೆ. ನಿನ್ನೆ ದಾಸಾಳ ಮಗ್ಗಿ ಹರಿದಿಡ ಅಂದ್ರೆ ಅತ್ತಿಯಾರು ಹರಿದ ಇಡ್ಲಿಲ್ಲ. ಬೆಳಕ ಅಲ್ವಾ ಇವಾಗ ಕಾಣೋದಿಲ್ಲ. ಹುಳ ಹುಪ್ಪಡಿ ಒಂದು ಮುಮ್ಮೂರು ಒಂದು ಹೆದ್ರಿಕಿನ ಹುಳ ಹುಪ್ಪಡಿದೊಂದು. ರಂಗೋಲಿ ಹಾಕಿ ಬಡ ಬಡ ಒಳಗಿನ ಕೆಲಸ ಮಾಡಕ್ಕೆ ಹೋಗ್ತೀನಿ. ಎಂತ ಇದಾಗೈತೆ ಯವ್ವ ಇವತ್ತಂಕರ ಲೇಟಾಗಿ ಎದ್ದಿದ್ದಕ್ಕೆ ಅದು ಗೂದಿ ಆದಂಗೆ ಆಗೈತೆ ನೋಡು. ರಂಗೋಲಿ ರಂಗೋಲಿ ರಂಗಾದ ರಂಗೋಲಿ, ಚುಕ್ಕಿ ಚುಕ್ಕಿ ಸೇರಿ ಸೇರಿ. ಎಲ್ಲರಿಗೂ ಮುಂಜಾನೆಯ ಶುಭಾಶಯಗಳು ರೀ ಕಮಲಕ್ಕನ ಮನೆ ಕಥೆಯಿಂದ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಈಗ ಬೆಳಗ್ಗೆ ಐದುವರೆ ಆಗಿತ್ತು ಎದ್ದೆ ನೋಡ್ರಿ. ಅಂಗಳ ಅದೆಲ್ಲ ಗೂಡಿಸಿ ಇದನ್ನ ನೀರು ಹಾಕಿ ರಂಗೋಲಿ ಹಾಕಿದ್ ನೋಡ್ರಿ. ಇನ್ನು ಮತ್ತು ದಿನಚರಿ ಇರ್ತಾವಲ್ರಿ, ಒಲೆನ ಬೂದಿ ತುಂಬೋದು, ಒಲಿ ತೊಳೆದು, ಆಮೇಲೆ ಮತ್ತೆ ಹಂಗೆ ಎಲ್ಲರಿಗೆ ಚಹಾ ಹಾಕಿ ಹಾಕಿ ಹಂಗೆ ಮತ್ತೆ ಚಲೋ ನೋಡ್ರಿ ಎಲ್ಲ ಕೆಲಸ. ನಂಗೆ ಹಾಲು ಹಿಂಡೋದು, ಡೈರೆಕ್ಟ್ ಹಾಕಿ ಬರೋದು, ಬರೀ ಒಂದೊಂದು ಕಥೆಯನ್ನು ನೋಡ್ಕೊತಾ ಹೋಗಿರಂತ. ಬಡದ ವಡಿ ರೆಸಿಪಿ ಹಾಕಂತಂದು ಒಬ್ರು ಸಿಸ್ಟರ್ ಅವ್ರು ಕಮೆಂಟ್ ಹಾಕಿದ್ರಿ. ನಾನು ಹಿಂದಿನ ವಿಡಿಯೋ ಒಳಗೆ ಸಂಪೂರ್ಣವಾಗಿ ಬಡಿದ ವಡಿ ಯಾವ ರೀತಿ ಮಾಡೋದಂತಂದು ಎಲ್ಲ ವಸ್ತುಗಳ ಏನೇನು ಬೇಕು ಅದಕ್ಕೆ ಸಾಮಗ್ರಿಗಳೆಲ್ಲ ತೊಗೊಂಡು ನಾ ಹೇಳೇನ್ರಿ. ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ನಾ ಲಿಂಕ್ ಕೊಟ್ಟಿರ್ತೇನೆ ರೀ. ದಯವಿಟ್ಟು ನೀವು ಅಲ್ಲಿ ಹೋಗಿ ಪ್ಲೀಸ್ ಆ ವಿಡಿಯೋನ ಚೆಕ್ ಮಾಡಿರಿ ಸಿಸ್ಟರ್. ಹೊಳ ಮಳ ಹಾಕಿದ ವಿಡಿಯೋ ಹಾಕಂಗಿಲ್ಲ ರೀ. ಹಾಗಾಗಿ ಮತ್ತೆಲ್ಲರೂ ಬೈಕೋತ ನಿಂತು ಬಿಡ್ತಾರೆ, ಹೊಳ ಮಳ ಹಾಕಿದ್ದ ಹಾಕ್ತೀರಿ ನೀವು ಅಂಥೇಳಿ. ಅದಕ್ಕೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ ಕೊಟ್ಟಿರ್ತೇನೆ ರೀ. ದಯವಿಟ್ಟು ಸಿಸ್ಟರ್ ನೀವು ಅಲ್ಲಿ ಹೋಗಿ ನೋಡ್ಬೋದು ರೀ. ವಾ ಬಡ ಬಡ ಹೊಕ್ಕಿನೋ ಯವ್ವ. ಇದು ಹೊರಗೆ ಬಂದ್ವಿ ಅಂದ್ರೆ ಅಂಗಳ ಕಸ ಹೊಡೆದು ನೀರು ಹಾಕಿ ರಂಗೋಲಿ ಹಾಕಕ್ಕೆ ಅರ್ಧ ತಾಸು ಬೇಕು ನೋಡಿ, ಎಲ್ಲ ಹೊಡಿಬೇಕಲ್ಲ. ಇವು ಬಿಸ್ಲಿಗೆ ಒಂದು ಇದಕ್ಕೆ ಎಲೆ ಎಲ್ಲ ಒಣಗಿದು ಉದಿರಿ ಬಿಡ್ತಾವು. ಅದ ಒಂದು ತೆಕ್ಕಿ ಬಂದಿರ್ತೈತೆ ಒಂದು ಮರ, ಮತ್ತೇನೈತಿ ಎಲ್ಲ ಸ್ವಚ್ಛಂಕ ಕಸ ಹೊಡಿಲಿಕ್ಕಂದ್ರೆ ಹೊಡೆದಾವ ಎಲೆ ಇವು ಕಸ ಅನ್ನಂಗೆ ಕಾಣ್ತೈತಿ. ಕಸ ಕೆಲಸ ಮಾಡ್ಬೇಕು. ಮತ್ತು ಸಪ್ಪಳ ಆತಂದ್ರೆ ಅತ್ತಿಯಾರು ಎದ್ದು ಬಿಡ್ತಾರೆ ಪಾಪ, ನಿದ್ದೆ ಆಗೋದಿಲ್ಲ ಅವ್ರಿಗೆ.
ಏ ನೀಲಾನೇ ಎದ್ದ ಬಿಟ್ಟ ಅವಡು, ಇನ್ನೊಂಚೂರು ಮಕ್ಕೋಬಾರ್ದ ಹುಡುಗಿ, ಮತ್ತೆ ಆಮೇಲೆ ಎಬ್ಬಿಸ್ತಿದ್ ನಾನು. ಎಚ್ಚರ ಆದ್ಮೇಲೆ ಮುಗೀತು ಹೊಳ್ಳಿ ಮತ್ತೆ ನಿದ್ದೆ ಹತ್ತದಿಲ್ಲ. ಚಾ ಕಿಟ್ಟೇನಿ, ಎಲ್ಲಾರು ಎದ್ದ ಬಿಟ್ಟಾರ, ಎಲ್ಲಾರು ಮಕ್ಕ ತಗೊಂಡು ಕುಂತಾರ. ಬಡ ಬಡ ಅವ್ರಿಗೆ ಚಾ ಸೋಸ್ ಕೊಟ್ಟೆ ಆಕಳ ಹಿಂಡ್ಕೊಂಬಂದು ಹಾಲು ಕಾಯಕಿಟ್ಟು ಒಂದು ಡೈರೆಕ್ಟ್ ಕಳಿಸ್ಬೇಕು. ಹೋಗಿ ಇವ್ರ ನಾ ಡೈರೆಕ್ಟ್ ಹಾಕಿ ಬರ್ತೇನೆ ನಾಳೆ, ಇವತ್ತು ಮನ್ಯಾಗ ಇರ್ತೇನೆ ಅಂದಾರ. ಇವ್ರ ಕಾಯಿ ಕೊಟ್ಟು ಕಳಿಸ್ತೇನೆ ಕ್ಯಾನ್ ಹಾಕಿ ಬಡ ಬಡ.
ಇವ ಎಚ್ಚರನಾಗಿಲ್ವಾ ಅಕ್ಕ? ನಿನ್ನೆ ಗೋಧಿ ಜೋಳ ಸ್ವಚ್ಛ ಮಾಡಿ ಮೈಕೈ ಬಡದ ಹೋದಂಗಾಗಿತ್ವ ಇವ. ಎಬಸ್ಬಿಡದನಕ್ಕ ಪಾಪ, ಒಬ್ಬಕ್ಕೆ ಎಲ್ಲ ಎದ್ದು ಮಾಡಿ ನೋಡಿ ಅಂಗಳ ಬಾಕ್ಲ ಕಸ ಹೊಡಿದು, ರಂಗೋಲಿ ಹಾಕುದು, ಮತ್ತಿಷ್ಟು ಮನಿ ಕಸ ಹೊಡದಿ, ಚಾ ಕಿಟ್ಟಿ ಎಬಸ್ಬಿಡದನಕ್ಕ, ನಂಗೆ ಎಚ್ಚರನಾಗಿಲ್ಲಕ್ಕ.
ಏನಾತು ಬಿಡು ಪಾಪ, ನಿನ್ನ ಭಾಳ ಕೈ ಕಾಲು ಹರಿಯಾತವಕ್ಕ ಅಂತಂದೆಲ್ಲ, ಹಂಗಾಗಿ ಮಲ್ಕೊಂಡ ಬಿಡ ಅಂತಂದು ಎಬ್ಬಿಸ್ಲಿಲ್ವ. ಏನಾತು ಬಾ, ಇದು ಚಾ ಸೋಸ್ ಕೊಡ್ತೇನೆ, ಎಲ್ಲರಿಗೆ ಚಾ ಕೊಟ್ಟು ಬಾರವ. ಲಕ್ಷ್ಮೀ ಇಲ್ಲೇ ಕರಿ, ಕುಡಿದು ಹೊಕ್ಕ ಈಸ್ಬರಿ ಅಡ್ಡಾಡ್ತೀವಿ ಹೊಳ ಮಳೆ ಎಲ್ಲರಿಗೆ ಕೊಡಾಕ, ಗಂಡು ಮಕ್ಳಿಗೆ ಅತ್ತಿಯರಿಗೆ ಕೊಟ್ಟು ಬಾ ಚಾನ.
ಹ್ಞೂ ಅಕ್ಕ, ಸೋಸ್ ಕೊಡಕ್ಕ, ಕೊಟ್ಟು ಬರ್ತೇನೆ.
ತಡಿವ ಸೋಸ್ ಕೊಡ್ತೇನೆ ನೀಲ, ತಡಿವ ನೀಲ, ಇನ್ನೊಂದು ಕೊಟ್ಟ ಬಿಡ್ತೇನೆ ಒಯ್ಯ ಅಂತ ಚಾನ್. ಮೀನು ಕರೆದು ಬಿಡುವ ಆಯ್ತಾಗ ಬಂದು ಚಾ ಕುಡೋದು ಹೊಕ್ಕ ನೀಲ.
ತಾಳೇನಕ್ಕ ಅಕ್ಕಿ ಅಲ್ಲೇ ಕೊಡ್ತಿದ್ನಲ್ಲಕ್ಕ ಚಾನ.
ಇಲ್ಲೇ ಕರಿಯವ, ಏಸ್ ಬಂದು ಅಡ್ಡಾಡ್ತಿ, ಬಂದು ಕುಡೋದು ಹೊಕ್ಕ.
ಹ್ಞೂ ಅಕ್ಕ, ಕರಿತೀನಕ್ಕ. ಲಕ್ಷ್ಮಿ,
ಲಕ್ಷ್ಮಿ ಚಾ ಕುಡಿದು ಹೋಗಿ ಅಂತ ಬಾರವ್ವ.
ಅನ್ಯವ.
ಬಾರವ್ವ ಆರ್ತದ ಚಾ ಕುಡೋದು ಕುಂದ್ರ ಮತ್ತೆ ಓದಾಕ ಲಕ್ಷ್ಮಿ.
ಹ್ಞೂನವ, ಅವ ಬಿಸ್ಕಿಟ್ ಅದ ಅವ್ನ್ ಬೇ ಹೊಟ್ಟೆ ಸತಿ. ಈಗಿನ ಲಕ್ಷ್ಮಿ ಅದ ನೋಡವ, ಪಾರ್ಲೇಜಿ ಬಿಸ್ಕಿಟ್ ನೀನ್ ಕಾಕ ತಗೊಂಬಂದಿದ್ ನೋಡು, ಅದ ನೋಡುವ ಅಲ್ಲಿ ಸೀಲೆ ಡಬ್ಬ್ಯಾಗ. ಇದನ್ ಮಾಡಿಟ್ಟೆ ನೋಡು, ಹರಿದಿಟ್ಟಿದ್ನೆ ನಿನ್ನೆ ಸಂಜೆ ಮುಂದೆ ಅಪ್ಪಾಜಿಯರಿಗೆ ಅದು ಹರಿದಿಟ್ಟಿದ್ ನೋಡು. ಒಂದು ಬಿಚ್ಚಿದ್ದೈತಿ, ಒಂದು ತುಂಬಿದ್ದೈತಿ ನೋಡಿ, ನಿಂಗೆ ಯಾವ ಬೇಕು ನೋಡು ತಕೊಂಬ. ಚಿಗ ತೊಂಬರ್ತೇನೆ.
ಎಷ್ಟು ಬೇಕು ಅಷ್ಟ ತಗೋಬೇಕಿಲ್ಲ, ಮತ್ತೆ ಅದನ್ನ ತುಂಬಿದ್ದು ತಂದಿಯಲ್ಲ ಲಕ್ಷ್ಮಿ. ನೀಲ ತಗೊಂತಿದ್ರೆ ತಗೋವ ನೀನು ಬಿಸ್ಕಿಟಿ ಜೀವದಿ.
ಅಲ್ಲಿ ಬಿಡಾಕ, ಚಾ ಅಷ್ಟ ಕುಡಿತೀನಿ. ನೀವು ತಿಂತೀರಂತ ಜ್ಞಾನ ಒಲ್ಲರೇನ ಆತು, ಒಳ್ಳೆ ಇಡ್ತೇನೆ ಒಯ್ದು.
ಮೊದ್ಲ ತಿನ್ನ, ನಿನಗೆ ಏಸ್ ಬೇಕತ್ತ ತಿಂದು ಹೊಳೆ ತೆಗೆದಿಡು, ಮತ್ತೆ ಮೆತ್ತಗಕ್ಕವು ನೀನ ತಿನ್ನಾಕ ಬರ್ತಾವ ನಿನಗ ಮನ್ಯಾಗಿದ್ರ ಅದಕ್ಕೆ.
ಹ್ಞೂ ಅವ, ಇಡ್ತೇನಿ.
ಕುಡಿ ಅವ ಆರ್ತತ್ ಲಕ್ಷ್ಮಿ ಅದ.
ಇಲ್ಲಿ ತಡಿಯವ, ಸುಡ ಆತೈತಿ. ಸ್ಟೀಲಿಂಗ್ ಗ್ಲಾಸ್ನ್ಯಾಗ ಹಾಕಿರ್ತೀವಲ್ಲಕ್ಕ, ದೌಡ ಆರೋದೇ ಇಲ್ಲ ಅದ, ಮತ್ತು ಜಗ್ ಸುಟ್ಟಂಗ ಆಕತ್ತದ ಸ್ಟೀಲಿಂಗ್ ಗ್ಲಾಸ್ನ್ಯಾಗ.
ಕಪ್ನ್ಯಾಗ ನೀಲ ಎಲ್ಲಿ ತಕೋದ್ ಬಿಡೆಯವ, ತಿಕ್ಕು ಮುಂದೆ ಟಳ್ ಟಳ್ ಅಂತಂದು ಹೊಡೆದ ಹೊಕ್ಕವು, ಮುದ್ದಾಮ್ ತಿಕ್ಕು ಮುಂದೆ ಹೊಡಿತಾವು ಸುಮ್ಮನೆ ಎದಕ್ಕಂತಂದು ಮನೆ ಪ್ರತ್ಯಾಗ ಇದ್ದಾಗ ನಡೀತದ ಬಿಡೆಯವ ಇವನ್ನ ಗ್ಲಾಸ್ನಾಗ ಕುಡಿಯಾಕ. ಓದ್ಕೊಂತ ಕುಂದಿರುವ ಇನ್ನೊಟ್ಟು ಏನ್ರ ಓದೋದಿದ್ರ ಲಕ್ಷ್ಮಿ.
ಹ್ಞೂ ಅವ, ಇನ್ನೊಂಚೂರು ಓದೋದೈತಿ, ನಾ ಓದ್ಕೊಂತೀನಿ ಬಿ. ನಾಷ್ಟಕ್ಕೆ ಏನು ಮಾಡೋದಕ್ಕ?
ತ ಜೋಳದ ತಾಲಿಪಟ್ಟಿ ಮಾಡ್ಬಿಡೋಣ ನೀಲ, ಬಾ ದಿನ ಆತ ಮಾಡೇ ಇಲ್ಲ. ನೀನು ಹಿಟ್ಟು ಅದನ್ನ ನಾದಂಗಾರ ನಾನು ಹೋಗಿ ಇವನ್ನ ಹಾಲನ್ನು ಹಿಂಡ್ಕೊಂಬರ್ತೇನೆ ಹೋಗಿ, ಹೊತ್ತಕತ್ ಮತ್ತೆ ಒದ್ರಾಕತ್ತಾವು. ಇದಕ್ಕೆ ಅದಕ್ಕೆ ಹೋಗಿ ಹಾಲು ಹಿಂಡ್ಕೊಂಬಂದು ಮತ್ತೆ ಡೈರೆಕ್ಟ್ ಕೊಟ್ಟು ಕಳಿಸ್ಬೇಕು. ನೀನು ಹಿಂಡ್ ಇದನ್ನ ಮಾಡ ಇವ, ನಾದ್ ಬಿಡ್ತೇನೆ ಹಿಟ್ಟು ನೀಲ.
ಹ್ಞೂ ಅಕ್ಕ, ಆತ ಅಕ್ಕ, ನಾತಿನಕ್ಕ.
ಹಾಲು ಹಿಂಡ್ಕೊಂಬರ್ತೇನೆ ನೋಡುವ ನೀಲ, ನೀ ಹಂಗಾರ ಹಿಟ್ಟು ನಾದಿಟ್ಬಿಡು ಬಡ ಬಡ, ಮತ್ತೆ ನೆನಿಬೇಕದ, ನೆನೆದ್ರ ಚಲೋ ಆಕವ ಅವು.
ಹ್ಞೂ ಅಕ್ಕ, ಆತ ಅಕ್ಕ, ನಾತಿನಕ್ಕ.
ಉಳ್ಳಾಗಡ್ಡಿ ಹೆಚ್ಚು ಕೊಟ್ಟು ಹೋಲಿನವ?
ಆಡಕ್ಕ ಹೆಚ್ಕೋತೀನಿ ಅಕ್ಕ. ಅಕ್ಕ, ಜೋಳ ತಲೆಪಟ್ಟಿಗೆ ಒಂಚೂ ಒಂದು ಇದನ್ನ ಟೊಮೆಟೊ ಹಣ್ಣು ಹೆಚ್ಚು ಹಾಕ್ಲೇನಕ್ಕ?
ಹ್ಞೂ, ಸಣ್ಣಗೆ ಹೆಚ್ಚಿ ಹಾಕ್ಬೇಕು ನೋಡು, ದೊಡ್ಡ ಹಾಕ್ಬಿಡ ಹರಿತಾವು ಎತ್ತಿ ಹಾಕೋ ಮುಂದೆ. ಇದನ್ನ ಸಣ್ಣಗೆ ಹೆಚ್ಚಿ ಹಾಕ್ಬೇಕು ನೋಡು.
ಹ್ಞೂ ಅಕ್ಕ, ಆತ ಅಕ್ಕ. ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಕೊತ್ತಂಬರಿ ಎಲ್ಲ ಹೆಚ್ಚಿಟ್ಕೊಂಡೇನಿ. ಕರಿಬೇವದು ನಿನ್ನೆ ಹೆಚ್ಚಿದ್ದು ಲಿಂಬೆ ಹಣ್ಣಿತ್ತು, ಅರ್ಧ ಹಂಗ ಟಾಕೆ ಕಟ್ಟಿ ಮ್ಯಾಗ ಐತಿ, ಮತ್ತೆ ಮರ್ತಾ ಬಿಡ್ತೇವೆ. ಇಲ್ಲೇ ಒಲಿ ಅಂತ ಇಟ್ಕೋತೇನೆ, ಎದಕ್ಕಾರ ಬೇಕಂದ್ರೆ ನೆನಪಿಲ್ಲ ಹಾಕೊಳಕ್ ಬರ್ತೈತೆ ಅಂತ ತಾಟ್ನಾಗ ಇಟ್ಕೊಂಡೇನಿ. ಇವತ್ತು ನಾವು ಜೋಳದ ಹಿಟ್ಟಿಂದ ತಾಲಿಪಟ್ಟಿ ಮಾಡಾಕತ್ತೇವೆ ನೋಡ್ರಿ. ಕಳೆದ ಹಿಂದಿನ ವಿಡಿಯೋ ಒಳಗ್ರಿ ನಾನು ತಾಲಿಪಟ್ಟಿ ಇದು ಉಪ್ಪಿಟ್ಟು, ಉಳಿದ ಉಪ್ಪಿಟ್ಟಿಂದ ಹೆಂಗೆ ಮಾಡೋದು ಅಂತಂದು ಹೇಳಿದ್ವಿ ರೀ. ಈಗ ಇದನ್ನ ಜೋಳದ ತಾಲಿಪಟ್ಟಿ ಹೇಳಕತ್ತೇವೆ ನೋಡ್ರಿ. ಅದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳ್ರಿ, ಸಣ್ಣ ಹೆಚ್ಚಿದ ಉಳ್ಳಾಗಡ್ಡಿ, ಸಣ್ಣ ಹೆಚ್ಚಿದ ಟೊಮ್ಯಾಟೊ, ಕರಿಬೇವು, ಕೊತ್ತಂಬರಿ, ಹಸಿರು ಖಾರ, ಅರಿದ ಖಾರ ಇರ್ತದೆ ಅದು, ಅಜ್ವಾನ, ಜೀರಿಗೆ, ಆಮೇಲೆ ಜೋಳದ ಹಿಟ್ಟು, ಸ್ವಲ್ಪ ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಹಾಕ್ಬೇಕ್ರಿ. ಹಾಕಿ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ, ನೀವು ಬೇಕಂದ್ರೆ ಗಜ್ರಿ ಹೆರ್ಜಕೋರಿ ಮತ್ತು ಸೌತೆಕಾಯಿ ಹೆರ್ಜಿ ನೀರು ತೆಗೆದು ಹಾಕೋಬೇಕ್ರಿ, ಇಲ್ಲಕಂದ್ರೆ ಅಳಕಾತಂದ್ರೆ ಬಡ್ಯಾಕ್ ಬರೋದಿಲ್ರಿ. ಇಷ್ಟೆಲ್ಲ ದಿನಸಗಳನ್ನ ಹಾಕಿ ನೀವು ಗಟ್ಟಾಗಿ ನಾದ್ಕೋರಿ. ಯಾಕಂದ್ರೆ ಟೊಮೆಟೊದೆಲ್ಲ ಹಾಕಿರ್ತೀವಲ್ರಿ, ಸ್ವಲ್ಪ ನೀರು ಬಿಡ್ತೈತ್ರಿ, ಹಂಗಾಗಿ ಗಟ್ಟಾಗಿ ನಾದ್ಕೋರಿ. ಮಾಡೋ ಮುಂದೆ ಅದಕ್ಕೆ ಒಮ್ಮೆ ಕರೆಕ್ಟ್ ಬರ್ತೈತ್ರಿ ಅದು. ಇಷ್ಟಂಕ್ರ ಮಾಡೋದು ನೋಡ್ರಿ, ನೀವು ಒಂದ್ಸಲ ಮನ್ಯಾಗ ಮಾಡಿ ನೋಡ್ರಿ, ಯಾವ ರೀತಿ ಅದಕ್ಕೆ ನಾದ್ಕೋಬೇಕು ಅನ್ನೋದು ತೋರಿಸ್ತೇನೆ ರೀ. ಜೀವನ ಜೀರಿಗೆ ಎಲ್ಲ ಹಾಕ್ಬೇಕ್ರಿ. ಇಷ್ಟು ಗಟ್ಟಾಗ ನಾದ್ಕೋಬೇಕು ನೋಡ್ರಿ, ಇಷ್ಟು ಹದದೊಳಗಿದ್ರ ಸಾಕ್ರಿ.
ಇಲ್ಲ, ಇವನ್ನ ಹಾಲು ಕಾಸ್ಬೇಕು. ಹಾಲು ಕಾಸಿದ್ಮ್ಯಾಗ ತಾಲಿಪಟ್ಟಿ ಬಡಿ. ಮತ್ತು ಈಗ ಹಿಂಡ್ಕೊಂಬಂದೈತೆ, ಮತ್ತೆ ಹಿಂದಕ್ಕೆ ಸರ್ಸಿದ್ವಿ ಅಂದ್ರೆ ಮತ್ತೆ ಹಸೆ ಹಾಲು ಬಡಿತಾವು. ಇದನ್ನ ಕ್ಯಾನಿಗೂ ಸಕ್ಕೊಂಡು ಕೊಟ್ಟು ಬರ್ತೇನೆ ತಡಿವ, ನಿಮ್ಮ ಮಾವ ಇನ್ನ ಡೈರೆಕ್ಟ್ ಹಾಕಿ ಬರ್ತಾನಂತ ಹೋಗಿ ಹಾಲು.
ಅಂತನಕ್ಕ ಚಲೋ ಆತ್ ಬಿಡು, ಮತ್ತಿಲ್ಲ ತಂದ್ರ ಯಾರನ್ನಾರ ಹುಡುಗರು ಹಿಡಿಬೇಕಾಕಿತ್ತು. ಚಲೋ ಆತ್ ಬಿಡಕ್ಕ, ಹಾಕಿ ಕೊಟ್ಟು ಬಿಡ, ಹಾಕಿ ಬರ್ತಾರಕ್ಕ ಹಂಗಾರೆ ಡೈರೆಕ್ಟ್ ಹೋಗಿ.
ಹಿಟ್ಟು ಒಂಚೂರ ನೆನಿಲ್ ತಡಿವ ಅದು, ಅಂದ್ರೆ ತಾಲಿಪಟ್ಟಿ ಚಲೋ ಬರ್ತಾವಿಲ್ಲ ತಂದ್ರೆ ದಂಡೆಲ್ಲ ಸಿಳ್ದಂಗೆ ಹಾಕೋ ಚಲೋ ಆಗೋದಿಲ್ಲ. ಒಟ್ಟು ನೆನಿಲ ನೀಲ ಅದು ಹಿಟ್ಟು.
ಹ್ಞೂ ಅಕ್ಕ, ಹಾಲು ಕಾಯಿರಾಗ ನೆನೀತೈತೆ ಅಕ್ಕ ಹಂಗಾರೆ.
ಅಲ್ಲಿ ಬನ್ನಿರಿ. ಇವ ಏನು ಅವಸರ ಮಾಡ್ಕೋತ ನಿಂದಿರ್ತಾರೆ ಇವ ಇವರು. ಹಾಕೋದು ಒಂದಿನ ಎಷ್ಟು ಟಬರ್ ಮಾಡ್ತಾರೆ ನೋಡಿ. ತನ್ ತನ್ನೆ ನೆನೀತಾವ ಹಿಟ್ಟು.
ಹ್ಞೂ ಅಕ್ಕ, ಭಾಳ ತೆಗಿತಕ್ಕ, ಕಂಡಪಟ್ಟಿ ಹೊತ್ತಾಗಿತ್ತಕ್ಕ ನಾದಿಟ್ಟು. ಲಕ್ಷ್ಮಿನ ಕರೆದ್ ಬಿಡಕ್ಕ, ಬಿಸಿ ಬಿಸಿ ತಿಂತ ಅತ್ತೆ ಯಾರನ್ನ ಆಕಿನ ಕರೆದು ಬಿಡ್ಬೇಕಿಲ್ಲ.
ಕರೀಲ ಅವ, ತಡಿ ಹಂಗಾರೆ ಕರಿತೀನಿ. ಅತ್ತಿಯರ ಲಕ್ಷ್ಮಿ ಬಾರ್ವಾ. ಅತ್ತಿಯರ ಬರ್ರಿ, ನೀವು ನಾಷ್ಟ ಮಾಡಿಬಿಟ್ಟಿರಂತ್ರಿ, ಆರ್ತಾವ ತಾಲಿಪಟ್ಟಿ.
ಅವ್ವ ಇದು ಅಮ್ಮ ಈಗ ಒಲ್ಲೆ ಅಂತ ತಿನ್ನಾಕ, ಆಮೇಲೆ ತಿಂತ ಅಪ್ಪೇನ ಅಷ್ಟನ.
ಏ ಏ ಹೌದನ, ಬಿಷವಿದ್ವಲ್ಲೇವ. ಆತು ಬಿಡು, ಅವ್ರು ಬಿಸ್ಕಿಟ್ ತಿಂದ್ರಲ್ಲ, ಇನ್ನು ನಿಪ್ಪಸ ಆತು, ಲೇಟಾಗಿ ನಾಷ್ಟ ಮಾಡ್ತಾರೆ. ಹಿಂದಾಗಡೆ ಅವ್ರು ಪೂರ್ತಿ ಬಿ ಎರಡು ಬಿಷವು ಬಡ್ದು ಕೊಡೋಣ ತಗೋರಾನಿಲ್ಲ, ಇವ್ರಿಗೆ ಹಾಕಿ ಕೊಟ್ಟು ಬಿಡೋನ್ ತಗೋ ಹುಡುಗರಿಗೆ ಗಂಡು ಮಕ್ಳಿಗೆ.
ಹ್ಞೂ ಅಕ್ಕ, ಲಕ್ಷ್ಮಿ ತಿನ್ಬಾರವ ಆರ್ತಾವ. ಏ ಜೋಳ ತಲೆಪಟ್ಟಿ ಎಷ್ಟು ದಿನ ಆಗಿತ್ತು ತಿನ್ಲಾರ್ದ.
ಐಕಿಗಂಕರ ತಾಲಿಪಟ್ಟಿ, ಒಗ್ಗರ್ಣಿ ಅನ್ನ, ಹುಂಚೆ ಹಣ್ಣು, ಮಾವಿನ ಹಣ್ಣು ಇಂಥವು ಏನು ತಿನ್ನಿಸಿದ್ರೆ ಮುಗೀತು ನೋಡಿಕಿಗೆ. ಯಾ ಅನ್ನ ಸರ್ ಬೇಡ, ರೊಟ್ಟಿನಿ ಬೇಡ ನೋಡಿಲ್ಲ.
ಹೌದಕ್ಕ, ಆಕಿ ನನ್ನ ಹಂಗ ಅದಾಳ, ನಾನು ಹಂಗ ಅಕ್ಕ.
ತಗೋರ್ವಾ ತಿನ್ನ ಲಕ್ಷ್ಮಿ.
ಅವ್ವ ನಮ್ಮ ಮೆಣ್ಸಿಕಾಯಿ ಒಲ್ಬೆ.
ಯವ್ವ, ನಾನು ನಿಮ್ಮ ಅಪ್ಪರಿಗೆ ದಿನ ಇಟ್ಟಿಟ್ಟು ರೂಢ ತಾಟ್ನಾಗ ಹಂಗೆ ಹಚ್ಚಿ ನೋಡಿ ಹುರಿದಿದ್ವಿದ್ದು, ನಿನ್ನೆ ಹುರಿದಿಟ್ಟಿದ್ವಿ. ಒಲ್ಲೆ ಅಂದ್ರೆ ಅದ್ರಾಗ ಬಿಡು, ನಾ ಹಿಂದಗಡೆ ತಿಂತೇನಿ. ಮೊಸರು ಉಪ್ಪಿನಕಾಯಿ ಹಚ್ಚಿ ನೋಡಿ ಹಚ್ಕೊಂತೀನಿ.
ಹ್ಞೂ ಅವ್ವ, ಹಂಗ ಯಾವ ಲಕ್ಷ್ಮಿ? ಹ್ಞೂ.
ಮಸ್ತಾಗ್ಯಾವ ಚಿಗವ, ಭಾರಿ ಆಗ್ಯಾವ ನೋಡು, ಮಸ್ತ್ ಅಂದ್ರೆ ಮಸ್ತ್ ರುಚಿ ಆಗ್ಯಾವ. ಹ್ಮ್ ಸಾವಕಾಶ ತಿನ್ನುವ ನೀವು, ಇದು ಹಂಚಿನ ಬಿಸಿದ್ ಹಾಕ್ತೀನಿ. ಹ್ಞೂ ಚಿಗವ, ಇನ್ನೊಂದು ಹಾಕೋರವ. ಅಲ್ವಾ ಚಿಗವ, ಎರಡು ತಿನ್ನಿ ತಾಲಿಪಟ್ಟಿ ಸಾಕು ಒಲ್ಲೆ.
ಚಂದಂಗ ಎಣ್ಣೆ ಹಚ್ಚಿಸ್ಕೊ, ಅಮ್ಮನ ಜೊತೆ ಎಣ್ಣೆ ಹಚ್ಚಿಸ್ಕೊಂಡು ತಲೆ ಚಂದ ಬಾಚ್ಕೊಂಡು ಏನು ಹುರ್ರೇನು ಬಿಟ್ಟ ನೋಡವ್ನ. ಹೋಗಿ ಅಮ್ಮನ ಜೊತೆ ತಲೆ ಬಾಚಿಸ್ಕೊ ಹೋಗು.
ಹ್ಞೂ ಅವ್ವ.
ತಲೆ ಬಾಚಿಸ್ಕೊಂಡು ಸೀದಾ ಜಳಕ ಮಾಡು. ಮತ್ತು ಅರಿ ಬರ್ತಾವು, ಅಷ್ಟು ಒಗದು ಹಾಕ್ತೀವಿ ನಾವು. ಬಡ ಬಡ ಆರ್ತಾವು, ತಂದು ಒಳ ಮಡಿಚಿಡ್ತೇವಿ. ಈಗ ಮಗ್ರ ಹಾಕೋದು ಮಳಿ ಬರೋದಾಗತೈತಿ, ಬಡ ಬಡ ಒಗದು ಹಾಕ್ತೀವಿ. ಆರ್ತಾವ ಅಂದ್ರೆ ಮತ್ತೆ ಮಗ್ರ ಹಾಕ್ತಂದ್ರೆ ಅರಿ ಬರೋದಿಲ್ಲ ಲಕ್ಷ್ಮಿ.
ಹ್ಞೂ ಅವ್ವ, ತಲೆ ಬಚ್ಚಿಸ್ಕೊಂಡಾಗೆ ಜಳಕ ಮಾಡ್ಬಿಡ್ತೇನೆ.
ಇವತ್ತ ಶನಿವಾರ, ಜಳಕ ಮಾಡಿ ಹನುಮಪ್ಪನ ಗುಡಿಗೆ ಹೋಗಿ ಬಾ. ಎಣ್ಣೆ ಬತ್ತಿ ತೊಗೊಂಡು ಹೋಗಿ, ಉದ್ದಿನ ಕಡ್ಡಿ ತೊಗೊಂಡು ಹೋಗಿ ಗುಡಿಗೆ ಹೋಗಿ ಬಾ ಬಾ.
ಹ್ಞೂ ಅವ್ವ, ಹೋಗಿ ಬರ್ತೇನೆ ಬಿ.
ಇಲ್ಲ, ಇವತ್ತ ಶನಿವಾರ ಬಾ, ಎಲ್ಲರೂ ಒಪ್ಪತ್ತು ಆ, ತಾಲಿಪಟ್ಟಿ ತಿಂದು ಬಿಡ್ತಾರ ಬಿಡು. ರಾತ್ರಿ ವಿಷಯ ರೊಟ್ಟಿ ಪಲ್ಯ ಮಾಡಿದ್ರ ಅನ್ನ ಸಾರು ಅದು ಹೌದಿಲ್ಲ? ಮತ್ತು ಮಧ್ಯಾಹ್ನಕ್ಕೆ ಏನಾರ ಒಂದಿಟ್ಟು ತೋರ್ಸ್ಕಿ ಚುಮ್ಮಿರಾರ ಇಲ್ಲ ತಂದ್ರ ಅವಲಕ್ಕ್ಯಾರ ಹಚ್ಚುನಂತ ಹೌದಿಲ್ಲ?
ಹ್ಞೂ ಕಷ್ಟ ಮಾಡೋಣ ತಗೋಕ, ರಾತ್ರಿ ಈ ಬಿಸಿ ರೊಟ್ಟಿ ಪಲ್ಯ ಅನ್ನ ಸಾರು ಮಾಡಿಬಿಟ್ರ ತಕ್ಕ ಹಂಗಾರೆ.
ಬಿಸಿ ರೊಟ್ಟಿ ಮಾಡಿ ಜುಣ್ಕ ಮಾಡ್ಬಿಡೋನ್ ತಗೋ, ಎಲ್ಲಾರು ಜೀವದಾರ, ಅನ್ನಕ್ಕೂ ಆಕತಿ ರೊಟ್ಟಿಗೆ ಆಕತಿ. ಆ, ಅಷ್ಟ ಮಾಡಿದ್ರ ತಡೀನಿಲ್ಲ ಹೌದಿಲ್ಲ?
ಹ್ಞೂ ಕಷ್ಟ ಮಾಡೋಣ ತಗೋಕ, ಈಗ ಇದು ಗಂಡ್ಮಕ್ಳು ಅವರೆಲ್ಲರೂ ಜೀವದಾರ ಅಕ್ಕ ಜುನ್ಕಕ್ಕ ತಿಂತಾರ, ಕಣ್ಣದಾಗ ಅದು ಹಾಕೊಂಡು ರೊಟ್ಟ್ಯಾಗ ಅದು ಚಲೋ ಆಕತಿ. ಮೆಣಸಿನ್ಕಾಯಿ ಸ್ವಲ್ಪ ಹುರಿದಿಟ್ವಿ ಅಂದ್ರೆ ಅಕ್ಕ ಉಪ್ಪು ಹಾಕಿ ಆ, ರುಚಿ ಆಕತಕ್ಕ ತಿನ್ನಾಕ.
ಹ್ಞೂ, ಅಷ್ಟ ಮಾಡೋಣ ತಗೋ ಹಂಗಾರೆ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ಆ, ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟು ಸಹಕಾರ ನಮಗೆ ಬೇಕ್ರಿ. ಆ, ದಯವಿಟ್ಟು ದಯವಿಟ್ಟು ಮೊದ್ಲು ಹೆಂಗೆ ನಮಗೆ ಸಪೋರ್ಟ್ ಮಾಡಾಕತ್ತೀರಿ ಇದ್- ಆ, ಅದೇ ರೀತಿ ಸಪೋರ್ಟ್ ಮಾಡಿರಿ. ಮತ್ತು ಸಬ್ಸ್ಕ್ರೈಬ್ ಆಗದೆ ಭಾಳ ಜನ ನೋಡಾತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಆ, ಪೂಜಾ ಮುದ್ಗಲನ್ನವರು ಹಾಯ್ ಹೇಳಂತಂದು ಕಮೆಂಟ್ ಹಾಕಿದ್ರಿ. ಹಾಯ್ ಪೂಜಾ ಅವರೇ, ನಿಮ್ಗೆ ಭಗವಂತ ಆಯುರ್ಯೋಗ್ಯ ಕೊಟ್ಟು ಆ, ಕಾಪಾಡಲಿ, ನಿಮ್ಮ ಮುಂದಿನ ಜೀವನ ಎಲ್ಲ ಒಳ್ಳೇದಾಗಲಿ ರೀ. ಸುಷ್ಮಾ ಅನ್ನೋರು ಕಮೆಂಟ್ ಹಾಕಿದ್ರು, ಅವ್ರ ಮಗಗೆ ಹಾಯ್ ಹೇಳಂತ ಹೇಳ್ರಿ. ಹಾಯ್ ಪುಟ್ಟ, ನಿನಗೂ ಆರೋಗ್ಯ ಕೊಟ್ಟ ಭಗವಂತ ಕಾಪಾಡ್ಲಿಪ್ಪ, ಎಲ್ಲ ಒಳ್ಳೇದಾಗಲಿ ನಿನ್ನ ಮುಂದಿನ ಭವಿಷ್ಯ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.